ಎರಡರ ಮಗ್ಗಿ ಎರಡು ಒಂದ್ಲಿ ಎರಡು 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 ನಾಲ್ಕು ಎರಡು ಮೂರ್ಲಿ ಆರು ಎರಡು ನಾಲ್ಕ್ಲಿ ಎಂಟು ಎರಡು ಐದುಲಿ ಹತ್ತು ಎರಡು ಆರ್ಲಿ ಹನ್ನೆರಡು ಎರಡು ಏಳ್ಲಿ ಹದಿನಾಲ್ಕು ಎರಡು ಎಂಟ್ಲಿ ಹದಿನಾರು ಎರಡು ಒಂಬತ್ಲಿ ಹದಿನೆಂಟು ಎರಡು ಹತ್ಲಿ ಇಪ್ಪತ್ತು ಮೂರರ ಮಗ್ಗಿ ಮೂರು ಒಂದ್ಲಿ ಮೂರು ಮೂರ್ ಎರಡಲಿ ಆರು ಮೂರ್ ಮೂರ್ಲಿ ಒಂಬತ್ತು ಮೂರ್ ನಾಲ್ಕ್ಲಿ ಹನ್ನೆರಡು ಮೂರ್ಐದ್ಲಿ ಹದಿನೈದು ಮೂರ್ ಆರ್ಲಿ ಹದಿನೆಂಟು ಮೂರ್ ಏಳಲಿ ಇಪ್ಪತ್ತೊಂದು ಮೂರ್ ಎಂಟ್ಲಿ ಇಪ್ಪತ್ನಾಲ್ಕು ಮೂರ್ ಒಂಬತ್ತು ಇಪ್ಪತ್ತೇಳು ಮೂರ್ ಹತ್ಲಿ ಮೂವತ್ತು ನಾಲ್ಕರ ಮಗ್ಗಿ ನಾಲ್ಕು ಒಂದ್ಲಿ ನಾಲ್ಕು ನಾಲ್ಕೆರಡು ಎಂಟು ನಾಲ್ಕು ಮೂರ್ಲಿ ಹನ್ನೆರಡು ನಾಕ್ ನಾಲ್ಕಲಿ ಹದಿನಾರು ನಾಕೈದ್ಲಿ ಇಪ್ಪತ್ತು ನಾ ನಾಕಾರ್ಲಿ ಇಪ್ಪತ್ನಾಲ್ಕು ಕೇಳಿ ಇಪ್ಪತ್ತೆಂಟು ನಾಕೆಂಟ್ಲಿ ಮೂವತ್ತೆರಡು ನಾಲ್ಕು ಒಂಬತ್ತು ಮೂವತ್ತಾರು ನಾಲ್ಕು ಹತ್ಲಿ ನಲವತ್ತು ಐದರ ಮಗ್ಗಿ ಐದು ಒಂದ್ಲಿ ಐದು ಐದು ಎರಡ್ಲಿ ಹತ್ತು ಐದ್ ಮೂರ್ಲಿ ಹದಿನೈದು ಐದ್ ನಾಲ್ಕು ಇಪ್ಪತ್ತು ಐದ್ ಐದ್ಲಿ ಇಪ್ಪತ್ತೈದು ಐದ್ ಆರ್ಲಿ ಮೂವತ್ತು ಐದು ಏಳ್ಲಿ ಮೂವತ್ತೈದು ಐದೆಂಟಲಿ ನಲವತ್ತು ಐದೊಂಬತ್ಲಿ ನಲವತ್ತೈದು ಐದು ಹತ್ಲಿ ಐವತ್ತು ಆರರ ಮಗ್ಗಿ ಆರ್ ಒಂದ್ಲಿ ಆರು ಆರ್ ಎರಡು ಹನ್ನೆರಡು ಆರ್ ಮೂರ್ಲಿ ಹದಿನೆಂಟು ಆರ್ ನಾಲ್ಕಲಿ ಇಪ್ಪತ್ತ್ನಾಲ್ಕು ಆರ್ ಐದ್ಲಿ ಮೂವತ್ತು ಆರ್ ಆರ್ಲಿ ಮೂವತ್ತಾರು ಆರ್ ಏಳ್ಲಿ ನಲವತ್ತೆರಡು ಆರ್ ಎಂಟ್ಲಿ ನಲವತ್ತೆಂಟು ಆರ್ ಒಂಬತ್ತು ಐವತ್ನಾಲ್ಕು ಆರು ಹತ್ಲಿ ಅರವತ್ತು ಏಳರಮಗ್ಗಿ ಏಳು ಒಂದ್ಲಿ ಏಳು ಏಳು ಎರಡ್ಲಿ ಹದಿನಾಲ್ಕು ಏಳು ಮೂರ್ಲಿ ಇಪ್ಪತ್ತೊಂದು ಏಳು ನಾಲ್ಕಲಿ ಇಪ್ಪತ್ತೆಂಟು ಏಳು ಐದ್ಲಿ ಮೂವತ್ತೈದು ಏಳು ಆರ್ಲಿ ನಲವತ್ತೆರಡು ಏಳು ಏಳಲಿ ನಲವತ್ತೊಂಬತ್ತು ಏಳೆಂಟ್ಲಿ ಐವತ್ತಾರು ಏಳೊ ಒಂಬತ್ತು ಅರವತ್ತ್ಮೂರು ಏಳತ್ಲಿ ಎಪ್ಪತ್ತು ಎಂಟರ ಮಗ್ಗಿ ಎಂಟೊಂದ್ಲಿ ಎಂಟು ಎಂಟೆರಡ್ಲಿ ಹದಿನಾರು ಎಂಟು ಮೂರ್ಲಿ ಇಪ್ಪತ್ನಾಲ್ಕು ಎಂಟ್ ನಾಲ್ಕಲಿ ಮೂವತ್ತೆರಡು ಎಂಟೈದು ನಲವತ್ತು ಎಂಟಾರಲಿ ನಲವತ್ತೆಂಟು ಎಂಟೇಳಿ ಐವತ್ತಾರು ಎಂಟೆಂಟಲಿ ಅರುವತ್ತ್ನಾಲ್ಕು ಎಂಟೊಂಬತ್ತು ಎಪ್ಪತ್ತೆರಡು ಎಂಟು ಹತ್ತಲಿ ಎಂಬತ್ತು ಒಂಬತ್ತರ ಒಂಬತ್ತರಮಗ್ಗಿ ಒಂಬತ್ತೊಂದಲಿ ಒಂಬತ್ತು ಒಂಬತ್ತೆರಡು ಹದಿನೆಂಟು ಒಂಬತ್ತ್ಮೂರಲಿ ಇಪ್ಪತ್ತೇಳು ಒಂಬತ್ನಾಲ್ಕಲಿ ಮೂವತ್ತಾರು ಒಂಬತ್ತೈಲಿ ನಲವತ್ತೈದು ಒಂಬತ್ತಾರಲಿ ಐವತ್ನಾಲ್ಕು ಒಂಬತ್ತೇಳಲ್ಲಿ ಅರುವತ್ತ್ಮೂರು ಒಂಬತ್ತೆಂಟ್ಲಿ ಎಪ್ಪತ್ತೆರಡು ಒಂಬತ್ತೊಂಬತ್ಲಿ ಎಂಬತ್ತೊಂದು ಒಂಬತ್ತು ಹತ್ಲಿ ತೊಂಬತ್ತು ಹತ್ತರ ಮಗ್ಗಿ ಹತ್ತೊಂದಲಿ ಹತ್ತು ಹತ್ತೆರಡು ಇಪ್ಪತ್ತು ಹತ್ಮೂರಲಿ ಮೂವತ್ತು ಹತ್ನಾಲ್ಕಲಿ ನಲವತ್ತು ಹತ್ತು ಹತ್ತೈದು ಐವತ್ತು ಅರವತ್ತು ಹತ್ತು ಹತ್ತೇಳಿ ಎಪ್ಪತ್ತು ಹತ್ತು ಹತ್ತೆಂಟಲಿ ಎಂಬತ್ತು ಹತ್ತೊಂಬತ್ತಲಿ ತೊಂಬತ್ತು ಹತ್ತಲಿ ನೂರು ಹನ್ನೊಂದರ ಮಗ್ಗಿ ಹನ್ನೊಂದು ಒಂದ್ಲಿ ಹನ್ನೊಂದು ಹನ್ನೊಂದು ಎರಡು ಇಪ್ಪತ್ತೆರಡು ಹನ್ನೊಂದು ಮೂರಲಿ ಮೂವತ್ತ್ಮೂರು ಹನ್ನೊಂದು ನಾಲ್ಕ್ಲಿ ನಲವತ್ನಾಲ್ಕು ಹನ್ನೊಂದು ಐದ್ಲಿ ಐವತ್ತೈದು ಹನ್ನೊಂದು ಆರ್ಲಿ ಅರವತ್ತಾರು ಹನ್ನೊಂದು ಏಳಲಿ ಎಪ್ಪತ್ತೇಳು ಹನ್ನೊಂದು ಎಂಟ್ಲಿ ಎಂಬತ್ತೆಂಟು ಹನ್ನೊಂದು ಒಂಬತ್ಲಿ ತೊಂಬತ್ತೊಂಬತ್ತು ಹನ್ನೊಂದು ಹತ್ಲಿ ನೂರ ಹತ್ತು ಹನ್ನೆರಡರ ಮಗ್ಗಿ ಹನ್ನೆರಡು ಒಂದ್ಲಿ ಹನ್ನೆರಡು ಹನ್ನೆರಡು ಎರಡುಲಿ ಇಪ್ಪತ್ನಾಲ್ಕು ಹನ್ನೆರಡು ಮೂರ್ಲಿ ಮೂವತ್ತಾರು ಹನ್ನೆರಡು ನಾಲ್ಕಲಿ ನಲವತ್ತೆಂಟು ಹನ್ನೆರಡು ಐದುಲಿ ಅರುವತ್ತು ಹನ್ನೆರಡು ಆರ್ಲಿ ಎಪ್ಪತ್ತೆರಡು ಹನ್ನೆರಡು ಏಳ್ಲಿ ಎಂಬತ್ನಾಲ್ಕು ಹನ್ನೆರಡು ಎಂಟ್ಲಿ ತೊಂಬತ್ತಾರು ಹನ್ನೆರಡು ಒಂಬತ್ತಲಿ ನೂರ ಎಂಟು ಹನ್ನೆರಡಕ್ಕೆ ನೂರ ಇಪ್ಪತ್ತು ಹದಿಮೂರರ ಮಗ್ಗಿ ಹದಿಮೂರು ಒಂದ್ಲಿ ಹದಿಮೂರು ಹದಿಮೂರು ಎರಡ್ಲಿ ಇಪ್ಪತ್ತಾರು ಹದಿಮೂರು ಮೂರ್ಲಿ ಮೂವತ್ತೊಂಬತ್ತು ಹದಿಮೂರು ನಾಲ್ಕ್ಲಿ ಐವತ್ತೆರಡು ಹದಿಮೂರು ಐದ್ಲಿ ಅರವತ್ತೈದು ಹದಿಮೂರು ಆರ್ಲಿ ಎಪ್ಪತ್ತೆಂಟು ಹದಿಮೂರು ಏಳು ತೊಂಬತ್ತೊಂದು ಹದಿಮೂರು ಎಂಟ್ಲಿ ನೂರ ನಾಲ್ಕು ಹದಿಮೂರು ನೂರ ಹದಿನೇಳು ಹದಿಮೂರತ್ಲಿ ನೂರ ಮೂವತ್ತು ಹದಿನಾಲ್ಕರ ಮಗ್ಗಿ ಹದಿನಾಲ್ಕು ಒಂದ್ಲಿ ಹದಿನಾಲ್ಕು ಹದಿನಾಲ್ಕು ಎರಡ್ಲಿ ಇಪ್ಪತ್ತೆಂಟು ಹದಿನಾಲ್ಕು ಮೂರ್ಲಿ ನಲವತ್ತೆರಡು ಹದಿನಾಲ್ಕು ನಾಲ್ಕು ಐವತ್ತಾರು ಹದಿನಾಲ್ಕೈದು ಎಪ್ಪತ್ತು ಹದಿನಾಲ್ಕು ಆರ್ಲಿ ಎಂಬತ್ನಾಲ್ಕು ಹದಿನಾಲ್ಕ ಏಳಲಿ ತೊಂಬತ್ತೆಂಟು ಹದಿನಾಲ್ಕೆಂಟ್ಲಿ ನೂರ ಹನ್ನೆರಡು ಹದಿನಾಲ್ಕು ಒಂಬತ್ತು ನೂರ ಇಪ್ಪತ್ತಾರು ಹದಿನಾಲ್ಕತ್ಲಿ ನೂರ ನಲವತ್ತು ಹದಿನೈದರ ಮಗ್ಗಿ ಹದಿನೈದು ಒಂದ್ಲಿ ಹದಿನೈದು ಹದಿನೈದು ಎರಡ್ಲಿ ಮೂವತ್ತು ಹದಿನೈದು ಮೂರ್ಲಿ ನಲವತ್ತೈದು ಹದಿನೈದು ನಾಲ್ಕಲಿ ಅರುವತ್ತು ಹದಿನೈದು ಐದು ಎಪ್ಪತ್ತೈದು ಹದಿನೈದು ಆರ್ಲಿ ತೊಂಬತ್ತು ಹದಿನೈದು ಏಳಲಿ ನೂರ ಐದು ಹದಿನೈದು ಎಂಟ್ಲಿ ನೂರ ಇಪ್ಪತ್ತು ಹದಿನೈದು ಒಂಬತ್ಲಿ ನೂರ ಮೂವತ್ತೈದು ಹದಿನೈದತ್ಲಿ ನೂರ ಐವತ್ತು ಹದಿನಾರರ ಮಗ್ಗಿ ಹದಿನಾರು ಒಂದ್ಲಿ ಹದಿನಾರು ಹದಿನಾರು ಎರಡ್ಲಿ ಮೂವತ್ತೆರಡು ಹದಿನಾರು ಮೂರ್ಲಿ ನಲವತ್ತೆಂಟು ಹದಿನಾರು ನಾಲ್ಕಲಿ ಅರವತ್ನಾಲ್ಕು ಹದಿನಾರೈದ್ಲಿ ಎಂಬತ್ತು ಹದಿನಾರು ಆರ್ಲಿ ತೊಂಬತ್ತಾರು ಹದಿನಾರು ಏಳಲಿ ನೂರ ಹನ್ನೆರಡು ಹದಿನಾರು ಎಂಟ್ಲಿ ನೂರ ಇಪ್ಪತ್ತೆಂಟು ಹದಿನಾರು ಒಂಬತ್ತು ನೂರ ನಲವತ್ನಾಲ್ಕು ಹದಿನಾರತ್ಲಿ ನೂರ ಅರುವತ್ತು ಹದಿನೇಳರ ಮಗ್ಗಿ ಹದಿನೇಳು ಒಂದ್ಲಿ ಹದಿನೇಳು ಹದಿನೇಳು ಎರಡ್ಲಿ ಮೂವತ್ನಾಲ್ಕು ಹದಿನೇಳು ಮೂರ್ಲಿ ಐವತ್ತೊಂದು ಹದಿನೇಳು ನಾಲ್ಕಲಿ ಅರವತ್ತೆಂಟು ಹದಿನೇಳು ಐದುಲಿ ಎಂಬತ್ತೈದು ಹದಿನೇಳು ಆರ್ಲಿ ನೂರ ಎರಡು ಹದಿನೇಳು ಏಳ್ಲಿ ನೂರ ಹತ್ತೊಂಬತ್ತು ಹದಿನೇಳು ಎಂಟ್ಲಿ ನೂರ ಮೂವತ್ತಾರು ಹದಿನೇಳು ಒಂಬತ್ತು ನೂರ ಐವತ್ಮೂರು ಹದಿನೇಳು ಹತ್ಲಿ ನೂರ ಎಪ್ಪತ್ತು ಹದಿನೆಂಟರ ಮಗ್ಗಿ ಹದಿನೆಂಟು ಒಂದ್ಲಿ ಹದಿನೆಂಟು ಹದಿನೆಂಟು ಎರಡ್ಲಿ ಮೂವತ್ತಾರು ಹದಿನೆಂಟು ಮೂರಲಿ ಐವತ್ನಾಲ್ಕು ಹದಿನೆಂಟು ನಾಲ್ಕಲಿ ಎಪ್ಪತ್ತೆರಡು ಹದಿನೆಂಟು ಐದಲಿ ತೊಂಬತ್ತು ಹದಿನೆಂಟು ಆರ್ಲಿ ನೂರ ಎಂಟು ಹದಿನೆಂಟು ಏಳ್ಲಿ ನೂರ ಇಪ್ಪತ್ತಾರು ಹದಿನೆಂಟು ಎಂಟ್ಲಿ ನೂರ ನಲವತ್ನಾಲ್ಕು ಹದಿನೆಂಟು ಒಂಬತ್ತು ನೂರ ಅರವತ್ತೆರಡು ಹದಿನೆಂಟತ್ಲಿ ನೂರ ಎಂಬತ್ತು ಹತ್ತೊಂಬತ್ತರ ಮಗ್ಗಿ ಹತ್ತೊಂಬತ್ತೊಂದಲಿ ಹತ್ತೊಂಬತ್ತು ಹತ್ತೊಂಬತ್ತೆರಡು ಮೂವತ್ತೆಂಟು ಹತ್ತೊಂಬತ್ಮೂರಲಿ ಐವತ್ತೇಳು ಹತ್ತೊಂಬತ್ನಾಲ್ಕಲಿ ಎಪ್ಪತ್ತಾರು ಹತ್ತೊಂಬತ್ತೈದು ತೊಂಬತ್ತೈದು ಹತ್ತೊಂಬತ್ತಾರಲಿ ನೂರ ಹದಿನಾಲ್ಕು ಹತ್ತೊಂಬತ್ತೇಳಿ ನೂರ ಮೂವತ್ತ್ಮೂರು ಹತ್ತೊಂಬತ್ತೆಂಟ್ಲಿ ನೂರ ಐವತ್ತೆರಡು ಹತ್ತೊಂಬತ್ತೊಂಬತ್ತು ನೂರ ಎಪ್ಪತ್ತೊಂದು ಹತ್ತೊಂಬತ್ತಲಿ ನೂರ ತೊಂಬತ್ತು ಇಪ್ಪತ್ತರ ಮಗ್ಗಿ ಇಪ್ಪತ್ತೊಂದಲಿ ಇಪ್ಪತ್ತು ಇಪ್ಪತ್ತೆರಡುಲಿ ನಲವತ್ತು ಇಪ್ಪತ್ತ್ಮೂರಲಿ ಅರವತ್ತು ಇಪ್ಪತ್ನಾಲ್ಕಲಿ ಎಂಬತ್ತು ಇಪ್ಪತ್ತೈದುಲಿ ನೂರು ಇಪ್ಪತ್ತಾರಲಿ ನೂರ ಇಪ್ಪತ್ತು ಇಪ್ಪತ್ತೇಳಲಿ ನೂರ ನಲವತ್ತು ಇಪ್ಪತ್ತೆಂಟಲಿ ನೂರ ಅರುವತ್ತು ಇಪ್ಪತ್ತೊಂಬತ್ತು ನೂರ ಎಂಬತ್ತು ಇಪ್ಪತ್ತಲ್ಲಿ ಇನ್ನೂರು